ಸ್ನೇಹಿತರೆ, ದುಡ್ಡು, ಈ ದುಡ್ಡಿನಿಂದ ಮಾನವನ ದಿನನಿತ್ಯದ ಜೀವನವನ್ನು ನಡೆಸ್ಬೋದು. ಈ ದುಡ್ಡಿನಿಂದ ಏನಾದರೂ ಖರೀದಿ ಮಾಡ್ಬೋದು, ಹೇಗೆ ಬೇಕಾದರೂ ಖರ್ಚು ಮಾಡ್ಬೋದು. ಆದರೆ ಈ ದುಡ್ಡು ನಮ್ಮ ಕೈಗೆ ಬರಬೇಕು ಅಂದರೆ ಎಷ್ಟು ಪ್ರೋಸೆಸ್ಗಳು ಆಗುತ್ತೆ ಅಂತ ನಿಮಗೆ ಗೊತ್ತಾ? ನಮ್ಮ ದೇಶದಲ್ಲಿ ಬಡವರು, ಒಂದು ಹೊತ್ತು ಊಟ ಮಾಡೋಕ್ಕೆ ಪರದಾಡುವವರು, ಮನೆ ಇಲ್ಲದವರು ತುಂಬ ಜನ ಇದ್ದಾರೆ. ಹಾಗಾದರೆ ನಮ್ಮ ಸರ್ಕಾರಗಳು ಎಷ್ಟು ದುಡ್ಡು ಬೇಕೋ ಅಷ್ಟು ದುಡ್ಡನ್ನು ಪ್ರಿಂಟ್ ಮಾಡಿ ಕೊಡ್ಬೋದಲ್ವಾ? ಆಗ ಎಲ್ಲರೂ ಸಂತೋಷದಿಂದ ಇರ್ತಾರಲ್ವಾ? ಹೀಗೆ ಸರ್ಕಾರಗಳು ಯಾಕೆ ಮಾಡೋದಿಲ್ಲ? ಒಂದು ವೇಳೆ ದುಡ್ಡನ್ನು ಪ್ರಿಂಟ್ ಮಾಡಿ ದೇಶದ ಪ್ರಜೆಗಳಿಗೆ ಕೊಟ್ಟರೆ ದೇಶಗಳು ಏನಾಗಿವೆ ಎಂದು ಕೂಡ ತಿಳಿದುಕೊಳ್ಳೋಣ. ದುಡ್ಡನ್ನು ಹೇಗೆ ಪ್ರಿಂಟ್ ಮಾಡ್ತಾರೆ ಮತ್ತು ಒಂದು ನೋಟ್ನ ಪ್ರಿಂಟ್ ಮಾಡಲು ಎಷ್ಟು ಹಣ ಖರ್ಚಾಗುತ್ತೆ ಎಂಬುವ ಇಂತಹ ವಿಷಯಗಳನ್ನು ಕೂಡ ಇಂದಿನ ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ನಮ್ಮ ದೇಶದಲ್ಲಿ ಈ ದುಡ್ಡನ್ನು ತಯಾರು ಮಾಡೋದಕ್ಕೆ ಅಧಿಕಾರ ಕೇವಲ ಇರೋದು ಆರ್ ಬಿ ಐಗೆ ಮಾತ್ರ. ಈ ದುಡ್ಡನ್ನು ನಮ್ಮ ದೇಶದಲ್ಲಿ ನಾಲ್ಕು ಜಾಗದಲ್ಲಿ ತಯಾರು ಮಾಡ್ತಾರೆ. ಮಹಾರಾಷ್ಟ್ರದ ನಾಸಿಕ್ ಜಿಲ್ಲೆಯಲ್ಲಿ, ಕರ್ನಾಟಕದ ಮೈಸೂರು ಜಿಲ್ಲೆಯಲ್ಲಿ, ಮಧ್ಯಪ್ರದೇಶದ ದೇವಾಸ್ ಜಿಲ್ಲೆಯಲ್ಲಿ ಮತ್ತು ವೆಸ್ಟ್ ಬೆಂಗಾಲದಲ್ಲಿರುವ ಸಾಲ್ಬೋನಿ ಹಳ್ಳಿಯಲ್ಲಿ ಈ ದುಡ್ಡನ್ನು ತಯಾರು ಮಾಡಲಾಗುತ್ತೆ. ಈ ದುಡ್ಡನ್ನು ತಯಾರು ಮಾಡಲು ಜಾಗವನ್ನು ತುಂಬ ಹೈ ಸೆಕ್ಯೂರಿಟಿಯಿಂದ ಕಾಪಾಡ್ತಾ ಇರ್ತಾರೆ. ಸೊ ಈಗ ನಾವು ಈ ಕರೆನ್ಸಿ ತಯಾರಾಗೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲು ಈ ಕರೆನ್ಸಿ ತಯಾರು ಮಾಡುವ ಪೇಪರ್ ಹೇಗಿರುತ್ತೆ ಎಂಬುದನ್ನು ನೋಡೋಣ. ಇದಕ್ಕೆ ಎಪ್ಪತ್ತು ಪರ್ಸೆಂಟ್ ಕಾಟನ್ ಮತ್ತು ಮೂವತ್ತು ಪರ್ಸೆಂಟ್ ಲೆನಿನ್ ಫೈಬರನ್ನು ಬಳಸ್ತಾರೆ. ಇದನ್ನು ಒಂದು ಮಿಷಿನ್ಗೆ ಹಾಕಿ ಆ ಪೇಪರನ್ನು ಸಣ್ಣ ಸಣ್ಣದಾಗಿ ಕತ್ತರಿಸಿ ನೀರಿನ ಜೊತೆ ಒಂದು ಮಷಿನ್ಗೆ ಸರ್ವ್ ಮಾಡ್ತಾರೆ. ನಂತರ ಆ ಪೇಪರ್ನಲ್ಲಿ ಒಂದೇ ಒಂದು ಹನಿ ನೀರು ಇಲ್ಲದ ಹಾಗೆ ಡ್ರೈ ಕಾಟನ್ ರೂಪದಲ್ಲಿ ಹೊರಗೆ ತೆಗಿತಾರೆ. ಈ ಪೇಪರನ್ನು ಮಷಿನ್ನಲ್ಲಿ ಜೋಡಿಸಿ ಎಷ್ಟು ಹಣ ಪ್ರಿಂಟ್ ಮಾಡಬೇಕು ಅಷ್ಟು ಬಂಡಲನ್ನು ರೆಡಿ ಮಾಡ್ತಾರೆ. ನಿಜ ಹೇಳಬೇಕು ಅಂದರೆ ದುಡ್ಡನ್ನು ತಯಾರು ಮಾಡೋದಕ್ಕೆ ನಾವು ಜರ್ಮನಿ ಮತ್ತು ಜಪಾನ್ಗಳ ದೇಶದಿಂದ ಕಲರ್ಗಳನ್ನು ಕೂಡ ಇಂಪೋರ್ಟ್ ಮಾಡಿಕೊಳ್ತೇವೆ. ಈ ನೋಟಿನಲ್ಲಿ ಮೊದಲು ಈ ಸೆಕ್ಯೂರಿಟಿ ಥ್ರೆಡನ್ನು ಪ್ರಿಂಟ್ ಮಾಡ್ತಾರೆ. ಸೆಕ್ಯೂರಿಟಿ ಥ್ರೆಡ್ ಅಂದರೆ ನೋಟಿನ ಮಧ್ಯದಲ್ಲಿ ಒಂದು ರೀತಿಯ ಸ್ಟ್ರಿಪ್ ಇರುತ್ತಲ್ವಾ, ಅದೇ. ಇದರಲ್ಲಿ ಎರಡು ರೀತಿಯ ಥ್ರೆಡ್ಗಳು ಇರುತ್ತೆ. ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ ನೋಟಿನಲ್ಲಿ ಸಿಲ್ವರ್ ಕಲರ್ ಥ್ರೆಡ್ ಇರುತ್ತೆ. ಅದೇ ರೀತಿ ನೂರು, ಇನ್ನೂರು, ಐನೂರು ರೂಪಾಯಿ ನೋಟುಗಳಲ್ಲಿ ಈ ರೀತಿ ಗ್ರೀನ್ ಕಲರ್ನಲ್ಲಿ ಈ ಸ್ಟ್ರಿಪ್ ಹೊಳಿತಾ ಇರುತ್ತೆ. ಮತ್ತು ಈ ನಾವು ಈ ನೋಟನ್ನು ಬೆಳಕಿನಲ್ಲಿ ನೋಡಿದ್ರೆ ಗಾಂಧಿ ಚಿತ್ರ ಕಾಣಿಸುತ್ತಲ್ವಾ, ಅದನ್ನು ಎರಡನೇ ಬಾರಿ ಪ್ರಿಂಟ್ ಮಾಡ್ತಾರೆ. ನಂತರ ಈ ನೋಟುಗಳನ್ನು ಸರಿಯಾದ ಜಾಗದಲ್ಲಿ ಪ್ರಿಂಟ್ ಆಗ್ತಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ತಾರೆ. ಯಾವ ನೋಟನ್ನು ಪ್ರಿಂಟ್ ಮಾಡ್ತಾರೋ ಆ ಕಲರನ್ನು ಆ್ಯಡ್ ಮಾಡ್ತಾರೆ. ನೋಟನ್ನು ಪ್ರಿಂಟ್ ಮಾಡೋದು ಅಂದರೆ ತುಂಬ ಕಷ್ಟಕರ ಕೆಲಸ. ಈ ನೋಟಿನ ಕಲರ್ ಸ್ವಲ್ಪ ಸ್ವಲ್ಪ ಬದಲಾದರೂ ಕೂಡ ಆ ನೋಟೇ ಬದಲಾಗುತ್ತೆ. ಹೀಗೆ ಆ ಸಮಸ್ಯೆ ಬರದಂತೆ ಪ್ರತಿ ಬಾರಿ ಬಳಸಿದ ಸ್ಟ್ರಿಪ್ಪನ್ನೇ ತೆಗೆದುಕೊಂಡು ನೋಟನ್ನ ಪ್ರಿಂಟ್ ಮಾಡ್ತಾರೆ. ಇನ್ನೊಂದು ವಿಷಯ ಏನಂದರೆ, ನಾವು ಬಳಸುವ ಈ ಕಲರನ್ನು ನಾವು ಸ್ವಿಟ್ಜರ್ಲ್ಯಾಂಡ್ನಿಂದ ಇಂಪೋರ್ಟ್ ಮಾಡಿಕೊಳ್ತೀವಿ. ಈ ರೀತಿ ನೋಟ್ ಪ್ರಿಂಟ್ ಆದ ಬಳಿಕ ನೋಟ್ನ ಕೆಲಸ ಮುಗಿಯೋದಿಲ್ಲ. ಒಂದು ನೋಟ್ ಪ್ರಿಂಟಿಂಗ್ ಕರೆಕ್ಟಾಗಿ ಆಗ್ತಿದೆಯಾ ಇಲ್ವಾ ಅಂತ ಒಂದೊಂದು ನೋಟನ್ನು ಕೂಡ ಚೆಕ್ ಮಾಡ್ತಾರೆ. ಆಗ ನಾವು ನೋಟನ್ನು ತಯಾರು ಮಾಡುವ ಪೇಪರ್ನಿಂದ ನೋಟ್ ಪ್ರಿಂಟ್ ಆಗುವ ವಿಧಾನವನ್ನು ನೋಡಿದ್ದೀವಿ. ಆದರೆ ಈ ಕಂಟ್ರೋಲ್ ಎಲ್ಲವೂ ಕೂಡ ಈ ಕ್ವಾಲಿಟಿ ಇನ್ಸ್ಪೆಕ್ಟರ್ ಮತ್ತು ಗ್ರಾಫಿಕ್ ಡಿಸೈನರ್ ಅವರ ಹತ್ರನೇ ಇರುತ್ತೆ. ಒಂದು ಕರೆನ್ಸಿಯ ನಂತರ ಯಾವ ಸೀರಿಯಲ್ ನಂಬರ್ ಆದ ಮೇಲೆ ಯಾವ ಸೀರಿಯಲ್ ನಂಬರ್ ಬರಬೇಕು, ಯಾವ ಡಿಸೈನ್ ಎಲ್ಲಿ ಬರಬೇಕು, ಯಾವ ಸಿಂಬಲ್ ಎಲ್ಲಿ ಬರಬೇಕು ಎಂಬುದೆಲ್ಲ ಇವರೇ ಹ್ಯಾಂಡಲ್ ಮಾಡ್ತಾ ಇರ್ತಾರೆ. ಈ ರೀತಿ ಪ್ರಿಂಟ್ ಆಗಿರುವ ನೋಟನ್ನು ಮತ್ತೆ ಸ್ಪೆಷಲ್ ಆಫೀಸರ್ಗಳು ಚೆಕ್ ಮಾಡ್ತಾರೆ. ಇದು ಮುಗಿದ ನಂತರ ನೂರು ರೂಪಾಯಿ, ಇನ್ನೂರು ರೂಪಾಯಿ, ಐನೂರು ರೂಪಾಯಿ ನೋಟಿನಲ್ಲಿ ಇರುವ ಸ್ಟ್ರಿಪ್ಗಳ ಪ್ರೋಸೆಸ್ಗಳು ಈಗಲೇ ಶುರು ಆಗುತ್ತೆ. ಈ ನೋಟಿನ ಮೇಲೆ ಸ್ಪ್ರಿಂಕ್ಲಿಂಗ್ ಎನ್ರೋಲ್ಡ್ ಎಂಬ ಕಲರನ್ನು ಪ್ರಿಂಟ್ ಮಾಡ್ತಾರೆ. ಈ ಕಲರನ್ನು ಕೂಡ ಸ್ಪೆಷಲ್ ಆಗಿ ತಯಾರು ಮಾಡ್ತಾರೆ. ಆದುದರಿಂದ ಈ ಡೂಪ್ಲಿಕೇಟ್ ನೋಟನ್ನು ಪ್ರಿಂಟ್ ಮಾಡುವವರು ಸಿಕ್ಕಾಕೊಳ್ತಾರೆ. ಅವರ ರೇಡಿಯಂ ಕಲರ್ನಲ್ಲಿ ಎಷ್ಟು ಹೊಳೆಯುವ ಕಲರ್ಗಳು ಇರೋದಿಲ್ಲ. ಕರೆನ್ಸಿಯ ಮೇಲೆ ರೇಡಿಯಂ ಕಲರ್ ಕರೆಕ್ಟಾಗಿ ಪ್ರಿಂಟ್ ಆಗ್ತಿದೆಯಾ ಎಂದು ಚೆಕ್ ಮಾಡ್ತಾರೆ. ಪ್ರಿಂಟ್ ಆಗುವಾಗ ಸ್ವಲ್ಪ ಪಕ್ಕದಲ್ಲಿ ಪ್ರಿಂಟ್ ಆದರೂ ಕೂಡ ಡೂಪ್ಲಿಕೇಟ್ ನೋಟ್ ಎಂಬ ಭಾವನೆ ಜನರಲ್ಲಿ ಬರುತ್ತೆ. ಈ ರೀತಿ ಆಗದ ಹಾಗೆ ತುಂಬ ಹುಷಾರಾಗಿ ಚೆಕ್ ಮಾಡ್ತಾ ಇರ್ತಾರೆ. ಇದಾದ ನಂತರ ಸೀರಿಯಲ್ ನಂಬರ್ಗಳನ್ನು ಪ್ರಿಂಟ್ ಮಾಡುವ ಪ್ರೊಸೆಸ್ ನಡೆಯುತ್ತೆ. ನಮ್ಮ ಹತ್ತಿರ ಇರುವ ಯಾವ ನೋಟುಗಳನ್ನು ಕೂಡ ನೋಡಿದರೆ ಸೀರಿಯಲ್ ನಂಬರ್ ಒಂದೇ ಇರೋದಿಲ್ಲ, ಆದರೆ ಎಲ್ಲವೂ ಸೇಮ್ ಇರೋದಿಲ್ಲ. ಪ್ರತಿಯೊಂದು ನೋಟಿನ ಸೀರಿಯಲ್ ನಂಬರ್ ಕೂಡ ಬೇರೆ ಬೇರೆಯಾಗಿರುತ್ತೆ. ನಾವು ನೋಟ್ಗಳ ಮೇಲೆ ಕೈ ಇಟ್ಟರೆ ನಮಗೆ ಒಂದು ರೀತಿಯ ಎಂಬ್ರೋಸ್ನಂತಹ ಫೀಲಿಂಗ್ ಉಂಟಾಗುತ್ತೆ. ಅದನ್ನು ಕೂಡ ಈಗಲೇ ಪ್ರಿಂಟ್ ಮಾಡ್ತಾರೆ. ನಾವು ನೋಟನ್ನು ಲೈಟ್ನಲ್ಲಿ ಇಟ್ಟು ನೋಡಿದರೆ ಕೆಲವು ಡಸ್ಟ್ ಪಾರ್ಟಿಕಲ್ ಕಂಡು ಬರುತ್ತಲ್ವಾ, ಅವುಗಳನ್ನು ನಂತರ ಪ್ರಿಂಟ್ ಮಾಡ್ತಾರೆ. ಇಷ್ಟು ಪ್ರಿಂಟ್ ಆದರೂ ಕೂಡ ಪ್ರತಿ ಬಾರಿ ಚೆಕ್ ಮಾಡ್ತಾನೆ ಇರ್ತಾರೆ. ಆದುದರಿಂದ ಆದ ಕಾರಣಕ್ಕೆ ಇಷ್ಟು ಪರ್ಫೆಕ್ಟ್ ಆಗಿರೋ ನೋಟ್ಗಳು ನಮ್ಮ ಕೈಗೆ ಬರುತ್ತೆ. ಈ ನೋಟ್ ಎಲ್ಲ ಪ್ರಿಂಟ್ ಆದ ನಂತರ quality inspector, graphic designer, chief ಆಫೀಸರ್ಗಳು check ಮಾಡಿದ ನಂತರವೇ ಈ ಕರೆನ್ಸಿ ಪ್ರಿಂಟಿಂಗ್ ಎಂಬುದು ಪೂರ್ತಿಯಾಗುತ್ತೆ. ಈ ಪ್ರೋಸೆಸ್ ಆದ ನಂತರ ಎಲ್ಲ ನೋಟುಗಳನ್ನು ಕಟಿಂಗ್ ಮಾಡೋದಕ್ಕೆ ಕಳಿಸ್ತಾರೆ. ಇಲ್ಲೂ ಕೂಡ ಪ್ರತಿಯೊಂದು ನೋಟನ್ನು ಸರಿಯಾದ ಜಾಗದಲ್ಲಿ ಕಟ್ ಆಗ್ತಿದೆಯಾ ಇಲ್ವಾ ಅಂತ ನೋಡ್ಕೊಳ್ತಾರೆ. ಇದರಲ್ಲಿ ಒಂದು ಸಣ್ಣ ತಪ್ಪು ಆದರೂ ಕೂಡ ಇಲ್ಲಿಯವರೆಗೆ ಮಾಡಿದ ಪ್ರೋಸೆಸ್ ಎಲ್ಲವೂ ಕೂಡ ವೇಸ್ಟ್ ಆಗುತ್ತೆ. ಹೀಗಾಗಿ ಈ ಕಟಿಂಗ್ ಪ್ರೋಸೆಸ್ಸನ್ನು ಕೂಡ ತುಂಬ ಹುಷಾರಾಗಿ ಮಾಡ್ತಾರೆ. ಇದಾದ ನಂತರ ಈ ಕರೆನ್ಸಿಯನ್ನು ನೂರು ನೋಟಿನ ಬಂಡಲ್ನಂತೆ ಕೌಂಟಿಂಗ್ ಮಷಿನ್ನಿಂದ ಕೌಂಟ್ ಮಾಡಿ ಸೀಲ್ ಎಂಬುದು ಹಾಕ್ತಾರೆ. ಈ ರೀತಿ ಸೀಲ್ ಹಾಕಿದ ಹತ್ತು ಬಂಡಲನ್ನು ಸೇರಿಸಿ ಹತ್ತು ಬಂಡಲನ್ನು ರೆಡಿ ಮಾಡ್ತಾರೆ. ಹೀಗೆ ಫೈನಲ್ ಆಗಿ ಈ ದುಡ್ಡನ್ನು ಆರ್ ಬಿ ಐಗೆ ಕಳಿಸ್ತಾರೆ. ಈ ರೀತಿ ಆರ್ ಬಿ ಐನಿಂದ ಈ ದುಡ್ಡು ಬ್ಯಾಂಕುಗಳಿಗೆ ಹೋಗುತ್ತೆ, ನಂತರ ಜನರ ಕೈಗೆ ಬರುತ್ತೆ. ಅದಾದ ನಂತರ ನಮ್ಮ ಕೈಗೆ ಹಣ ಸೇರುತ್ತೆ. ಇದೆಲ್ಲಕ್ಕಿಂತ ಮುಖ್ಯವಾಗಿ ಒಂದು ನೋಟಿನ ಮೇಲೆ ತುಂಬ ಸೀಕ್ರೆಟ್ ಡೀಟೇಲ್ಗಳು ಇರುತ್ತೆ. ಇದನ್ನು ಬೂದುಗನ್ನಡಿಯಲ್ಲಿಂದ ನೋಡಿದರೆ ಮಾತ್ರ ಕಣ್ಣಿಗೆ ಕಾಣಿಸುತ್ತೆ. ಇನ್ನು ಕೆಲವು ಮೈಕ್ರೋಸ್ಕೋಪ್ನಿಂದ ನೋಡಿದರೆ ಮಾತ್ರ ಕಾಣಿಸುತ್ತೆ.
ಈ ಒಂದು ನೋಟ್ನಲ್ಲಿ ನಮಗೆ ತಿಳಿಯದ ಸೀಕ್ರೆಟ್ ಡೀಟೇಲ್ಗಳನ್ನು ಪ್ರಿಂಟ್ ಮಾಡಿರ್ತಾರೆ. ಸೊ ಇಲ್ಲಿ ನಿಮಗೆ ಒಂದು ಡೌಟ್ ಬರ್ಬೋದು, ನಮ್ಮ ದೇಶದಲ್ಲಿ ತುಂಬ ಹಣನ ಪ್ರಿಂಟ್ ಮಾಡಿ ಬಡವರಿಗೆ ಕೊಟ್ಟರೆ ಅವರು ಕೋಟ್ಯಾಧಿಪತಿ ಆಗ್ತಾರೆ ಮತ್ತು ಎಲ್ಲರೂ ಖುಷಿಯಾಗಿರ್ತಾರೆ ಅಂತ ಒಂದಲ್ಲ ಒಂದು ಬಾರಿ ಯೋಚನೆ ಮಾಡೇ ಮಾಡಿರ್ತೀವಿ. ಈ ರೀತಿ ಕರೆನ್ಸಿಯನ್ನು ಫ್ರೀಯಾಗಿ ಪ್ರಿಂಟ್ ಮಾಡಿಕೊಟ್ಟು ಸರ್ಕಾರಕ್ಕೆ ತುಂಬ ಪ್ರಾಬ್ಲಮ್ ಬಂದಿದೆ. ಅದೇ ಜಿಂಬಾಬ್ವೆ ದೇಶ. ಜಿಂಬಾಬ್ವೆಯ ಒಬ್ಬ ನಾಯಕ, ನಾನು ಗೆದ್ದರೆ ನಿಮ್ಮನ್ನು ಕೋಟ್ಯಾಧಿಪತಿಯನ್ನಾಗಿ ಮಾಡ್ತೀನಿ, ಎಲ್ಲರಿಗೂ ಮನೆಯನ್ನು ಕಟ್ಟಿಸಿಕೊಡ್ತೀನಿ ಎಂಬ ಗ್ಯಾರಂಟಿಯನ್ನು ಹೇಳ್ತಾನೆ. ಅದೇ ರೀತಿ ಆ ಗ್ಯಾರಂಟಿಯನ್ನು ಪೂರ್ಣ ಮಾಡಬೇಕು ಅಂದರೆ ಆತ ದುಡ್ಡನ್ನು ಪ್ರಿಂಟ್ ಮಾಡಿ ತಮ್ಮ ದೇಶದ ಎಲ್ಲ ಪ್ರಜೆಗಳಿಗೆ ಕೊಡ್ತಾನೆ. ಎಲ್ಲರ ಕೈಯಲ್ಲಿ ಕೋಟ್ಯಾಂತರ ರೂಪಾಯಿ ಬರುತ್ತೆ. ಜಸ್ಟ್ ಒಂದು ಶರ್ಟನ್ನು ಪರ್ಚೇಸ್ ಮಾಡಬೇಕು ಅಂದರೆ ಸಾವಿರ ಜನ ಕಾಂಪಿಟೇಷನ್ ಮಾಡ್ತಾರೆ. ಆ ಶರ್ಟ್ನ ಬೆಲೆ ನಾನ್ನೂರು ರೂಪಾಯಿ ಇದ್ದರೆ ಇದ್ದಕ್ಕಿದ್ದ ಹಾಗೆ ಆ ಶರ್ಟ್ನ ಬೆಲೆ ನಾಲ್ಕು ಸಾವಿರ ಆಗುತ್ತೆ. ಸೊ ಇವ್ರ ಹತ್ರ ದುಡ್ಡಿದ್ದ ಕಾರಣ ನಾಲ್ಕು ಸಾವಿರ ಕೊಟ್ಟು ಶರ್ಟ್ನ ಖರೀದಿ ಮಾಡ್ತಾರೆ. ಆದರೆ ನಾಲ್ಕು ಸಾವಿರ ಇರೋ ಶರ್ಟ್ನ ಬೆಲೆ ನಾಲ್ಕು ಲಕ್ಷ ಆಗುತ್ತೆ. ಇದನ್ನೇ ಇನ್ಫ್ಲೇಷನ್ ಎಂದು ಕರೆಯುತ್ತೇವೆ. ಆದರೆ ನಮ್ಮ ಹತ್ರ ಜಾಸ್ತಿ ದುಡ್ಡು ಇದ್ದರೂ ಕೂಡ ನಾವು ಬಳಸುವ ದಿನನಿತ್ಯದ ವಸ್ತುಗಳು ಕೂಡ ಗಗನಕ್ಕೇರುತ್ತೆ. ಉದಾಹರಣೆಗೆ ಹತ್ತು ರೂಪಾಯಿ ಕೊಟ್ಟು ಕುಡಿಯುವ ಟೀ ಕೂಡ ಒಂದು ಲಕ್ಷ ರೂಪಾಯಿ ಆಗುವ ಸಂದೇಹವಿಲ್ಲ. ಒಂದು ಟೊಮೆಟೊ ಕೆ ಜಿಯ ಬೆಲೆ ಒಂದು ಲಕ್ಷ ಆಗುತ್ತೆ. ಒಂದು ಮೊಬೈಲ್ ಫೋನನ್ನು ಖರೀದಿ ಮಾಡಬೇಕು ಅಂದರೆ ಒಂದು ಕೋಟಿ ಆಗುತ್ತೆ. ಸೊ ಇಂತಹ ಇನ್ಫ್ಲೇಷನ್ನನ್ನೇ ಜಿಂಬಾಬ್ವೆ ದೇಶದಲ್ಲಿ ನಡೆಯುತ್ತೆ. ಈಗ ಈ ಜಿಂಬಾಬ್ವೆಯ ನಾಯಕ ಏನು ಮಾಡ್ತಾನೆ ಅಂದರೆ ಐವತ್ತು ಕೋಟಿ ರೂಪಾಯಿಯ ನೋಟನ್ನು ಪ್ರಿಂಟ್ ಮಾಡ್ತಾನೆ. ಒಂದು ಬಾರಿ ನೀವೇ ಯೋಚನೆ ಮಾಡಿ, ಐವತ್ತು ಕೋಟಿ ರೂಪಾಯಿಯ ನೋಟ್ ಅಂದರೆ ಆ ದೇಶದ ನಾಯಕ ಆ ದೇಶದ ಜನರಿಗೆ ಎಷ್ಟು ಪಾತಾಳಕ್ಕೆ ತುಳಿದಿದ್ದಾನೆ ಅಂತ. ಈ ರೀತಿ ಸರ್ಕಾರವು ಹೆಚ್ಚು ಕರೆನ್ಸಿಯನ್ನು ಪ್ರಿಂಟ್ ಮಾಡಿ ದೇಶದ ಪ್ರಜೆಗಳಿಗೆ ಫ್ರೀಯಾಗಿ ಕೊಟ್ಟರೆ ಜಿಂಬಾಬ್ವೆ ದೇಶ ಥರ ಎಲ್ಲ ದೇಶಗಳು ಕೂಡ ಸರ್ವನಾಶವಾಗುತ್ತೆ. ವಿಡಿಯೋ ಇಷ್ಟ ಆದರೆ ಒಂದು ವಿಡಿಯೋಗೆ ಲೈಕ್ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸಿ.